ಒಂದು ಫೋನ್ ಕಾಲ್ ಬರುತ್ತೆ ದರ್ಶನ್ ನಮ್ಗೆ ಏನೋ ಹೇಳೋದಿಲ್ಲ ಅಂತ ಡನ್ ಇದ್ಬಿಡ್ತೀವಿ ನಾವು ಇಬ್ರು ಅಲ್ಲ ಇದ್ಬಿಡ್ತೀವಿ ಏ ನೀವು ತಗೊಲೆ ಕೇಳಿಸ್ಕೋಬಿ ನೀವು ಯಾವಾಗ ಅಂತ ಹೇಳಿ ಬಂದ್ಬಿಡ್ತೀವಿ ನಿಮ್ಗೆ ಯಾರ ಹತ್ರ ಮಾತಾಡ್ತಾ ಇದ್ದಾಗ ಒಂದು ಸ್ವಲ್ಪ ಯೋಚನೆ ಆಯಿತು ಅದು ನನಗೂ ಏನೋ ಕೇಳೋದು ಯಾಕೆ ಬಂದ್ಬಿಡ್ತೀನಿ ಬಂದ್ಬಿಡ್ತೀವಿ ನೋಂಟ್ ನೋಟ್ಬ್ರಿ ಅಂತ ಫೋನ್ ಕಟ್ ಮಾಡಾದ್ಮೇಲೆ ಯಾರ ಹತ್ರ ಮಾತಾಡೋದಪ್ಪ ಏನು ಮಾತು ಕೇಳಿ ಬರ್ತಾನೆ ನಾನು ಬರ್ತೀನಪ್ಪ ಏನು ಕತೆ ನೀನು ರಾಗಣ್ಣ ಫೋನ್ ಮಾಡಿದರು ಅರಸು ಪಿಕ್ಚರ್ಲಿ ನಾವಿದ್ರು ಅಪ್ಪ ಅವರ ಜೊತೆ ಗೆಸ್ಟ್ ಅಫಿಯರೆನ್ಸ್ ಅಂತ ನಿನ್ನಗೂ ನಾನು ಗೆಸ್ಟ್ ಅಂತ ಹೇಳ್ಬಿಟ್ಟಿ ಅಷ್ಟೇ ತಾನೇ ಕೊಡುವ ಕಟ್ ಮಾಡಿದ್ರೆ ಅರಸು ಪಿಕ್ಚರಲ್ಲಿ ನಮ್ಮ ನೆಚ್ಚಿನ ಅಪ್ಪಣ್ಣನ ಜೊತೆ ಒಂದು ಗೆಸ್ಟ್ ಅಪಿಯರೆನ್ಸ್ ಆಗಿ ಪರ್ಫಾರ್ಮ್ ಮಾಡಿದ್ದು ನನಗೆ ಐ ತಿಂಕ್ ತುಂಬ ಒಂದು ಮನೆಯಲ್ಲಿ ಆಗದೆ ಇರುವಂಥ ಒಂದು ಸಂಗತಿ ರಾಗಣ್ಣ ಅವತ್ತು ನಿಮಗೆ ಆವತ್ತಿನ ನಾನು ಥ್ಯಾಂಕ್ಸ್ ಹೇಳೋಕ್ಕಾಗಿಲ್ಲ ಹೇಳಿದ್ದೀನಿ ಬಟ್ ಇವತ್ತು ಮತ್ತೆ ವೇದಿಕೆ ಮೇಲೆ ನಿಮಗೆ ಅದನ್ನು ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಯಾಕೆಂದ್ರೆ ಒಂದು ಅದ್ಭುತವಾದ ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತು ಅದಾದ ನಲವರ ವರ್ಷಗಳ ನಂತರ ಮತ್ತೆ ಒಂದು ಫೋನ್ ಕಾಲ್ ಬರುತ್ತೆ ನಮ್ಮ ಪ್ರೀತಿಯ ಜಯ ಅಣ್ಣ ಫೋನ್ ಮಾಡುತ್ತಾರೆ ಅಪೇ ಒಂದು ಹೌದಾ ನಾನೆಲ್ಲ ಓ ಕೊನೆಗೂ ಜಯ ಅಣ್ಣ ನನ್ನ ಕಂಡುಬಿಟ್ರಾ ಹೌದಾ ಓ ಯಾರು ಡೈರೆಕ್ಟರು ಇಪ್ಪತ್ತಿ ಓ ಅಷ್ಟೇ ಸರಿ ಆಮೇಲೆ ಈ ಥರ ಎಕ್ಕದಲ್ಲಿ ಒಂದು ನೀವು ಮಾಡಲೇಬೇಕಾದಂತ ಪಾತ್ರ ಇದೆ ಸೊ ಮೊದಲನೇದಾಗಿ ನಮಗೆ ತಲೆಗೆ ಬಂದಿದ್ದೆ ಅರಸು ಶೂಟಿಂಗ್ ಅರಸು ಶೂಟಿಂಗ್ ಮಾಡಬೇಕಂದ್ರೆ ನಾವು ಎಷ್ಟು ಒಂದು ಖುಷಿಯಾದ ವಾತಾವರಣ ಇತ್ತು ಇಟ್ ಲಿಟ್ರಲಿ ಲೈಕ್ ಅ ಪಾರ್ಟಿ ನಾವು ಮಾಡಿದ್ರು ಆ ಫೋನಿನ ಜೊತೆ ಶೂಟಿಂಗ್ ಮಾಡಿದಾಗ ಅದೇ ರೀತಿಯ ಅಟ್ಮಾಸ್ಫಿಯರ್ ನಮ್ಮ ಎಕ್ಕಾದಲ್ಲೂ ಇತ್ತು ಯುವನ ಫಸ್ಟ್ ಟೈಮ್ ನಾವು ನೋಡಿದಾಗ ಅವರ್ ಸೋ ಹ್ಯಾಪಿ ಬಿಕಾಸ್ ಯೂಶ್ವಲ್ ಆಗಿ ಇಂಥ ಒಂದು ದೊಡ್ಡ ಫ್ಯಾಮಿಲಿಯಿಂದ ಬಂದಾಗ ಹುಡುಗ ಆಬ್ವಿಯಸ್ಲಿ ಸಕ್ಸಸ್ ಅನ್ನೋದು ಇವಾಗ ಬಂದಿದೆ ಮುಂಚೆನೋ ಇತ್ತು ಹಿ ಕುಡ ಬಿ ವೆರಿ ವಾಂಟೆಡ್ ಬಟ್ ಏನಂದರೆ ಆ ಕೂತ್ಕೊಂಡು ನೋಡ್ತಾ ಇದ್ದೀನಲ್ಲ ಹೀ ಇಟ್ ಟೌನ್ ಟು ವರ್ಚ್ ಆಲ್ವೇಸ್ ರಿಮೈನ್ ದ ಸೇಮ್ ಬಿಕಾಸ್ ದಿಸ್ ಇಸ್ ವಾಟ್ ನಮ್ಮ ಎಂಟೈರ್ ನಮ್ಮ ದೊಡ್ಡ ಮನೆ ಫ್ಯಾಮಿಲಿನಲ್ಲಿ ನಾವು ನೋಡ್ಕೊಂಡು ಬರ್ತಿರೋದು ಇವತ್ತಿಗೂ ಐ ಥಿಂಕ್ ಅದು ನಿಮ್ಮಲ್ಲೂ ಬಂದಿದೆ ಕೀಪರ್ಡ್ I would like to thank Ashwini, thank you so much for considering me for this role. And Jayanath, uh, Oganath, thank you. Tartik, thank you so much. Yogi, thank you. And last but not the least, the chapter of this. Prohitsar, phone in his side. Living here today, because you have given me a different character. I

ಆ ಶಾರ್ಟ್ ಅಲ್ಲಿ ಏನಂದ್ರೆ ಕಲರ್ ಹಾಕ್ಬಿಡ್ತಾರ ಇವ್ರು ಹೇಳಿದ್ರು ಸರ್ ಡ್ಯಾನ್ಸ್ ಮಾಡ್ಕೊಂಡು ಡ್ಯಾನ್ಸ್ ತಕ್ಷಣ ಅವರಿಗೆ ಕಾಮನ್ ಸ್ಟಾರ್ಟ್ ಆಗಿ ಬಿಕಾಸ್ ಫಸ್ಟ್ ಆಫ್ ಆಲ್ ಅವ್ರು ನಾಟ್ ಅ ಡ್ಯಾನ್ಸರ್ ಬಹಳ ಕಷ್ಟ ನಮಗೆ ಡ್ಯಾನ್ಸ್ ಮಾಡೋದು ಸೊ ಶಾರ್ಟ್ ಅಲ್ಲಿ ಏನಾಯ್ತು ಅಂದ್ರೆ ಜೀಪ್ ಅಂತ ಹೇಳಿದ್ದೀನಿ ಬಂದು ನಿಂತ್ಕೋತೀನಿ ನಿಂತ್ಕೊಂಡಿದ್ದ ತಕ್ಷಣ ಫ್ರೀಸ್ ಆಗುತ್ತೆ ನಾನು ಏನ್ ಮಾಡೋದು ನೆಕ್ಸ್ಟ್ ಗೊತ್ತಾಗಿಲ್ಲ ಕಟ್ ಅಂತ ಹೇಳೋಷ್ಟರಲ್ಲಿ ರೇಣು ಮತ್ತೆ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಟೀಮ್ ಅಂದ್ರೆ ಕಪ್ಪು ಕಲರ್ ಹಾಕ್ಬಿಟ್ರು ಕಲರ್ ಅಂತ ಮುಖಾನೆ ತಿಳ್ಸ್ಕೊಂಡು ಉಂಟೆ ತಲೆ ಕೆಟ್ಟಿಂಗ್ ಮಾಡೋದು ಇವಾಗ ನಡಕ ಸ್ಟಾರ್ಟ್ ಆಗೋತಿ ಅನ್ಕೊಂಡು ಯೋಚನೆ ಮಾಡ್ತಾ ಇದ್ದೆ ಮಾಡೋದು ಮ್ಯಾಜಿಕಲ್ ದಟ್ ಮೂಮೆಂಟ್ ಇಂಟ್ರಡಕ್ಷನ್ ಸಿನಿಮಾದಲ್ಲಿ ಇವತ್ತು ಅದು ಆ ಕ್ಯಾರೆಕ್ಟರ್ ಎ ಸಿ ಜಿ ದುರ್ಗ ಪ್ರಸಾದ್ ಎಸ್ ಪಿ ಟರ್ ಸೋ ಪಾಪ್ಯುಲರ್ ಅಂಡ್ ಸೋ ವೈರಲ್ ನಮ್ಮ ಇಡೀ ಕರ್ನಾಟಕದ ಕಲಾಭಿಮಾನಿಗಳಿಗೆ ನಮ್ಮ ಅನ್ನದಾತರಿಗೆ ನಾನು ಧನ್ಯವಾದಗಳನ್ನು ತಿಳ್ಕೊಳ್ಳೋಕೆ ಇಷ್ಟಪಡ್ತೀನಿ ಹಾಗೆ ನನ್ನ ಜೊತೆ ಪರ್ಫಾರ್ಮ್ ಮಾಡುವಂಥ ಎಲ್ಲ ಕನ್ನಡಿಗೆ ರಾವರಿಗೆ ನಾಯಕರಾಗಿ ಸಂಜೆ ಆಗಲಿ ಸಂಪದಾಗಿ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳು ಆಮೇಲೆ ಈ ವೇದಿಕೆ ಮೇಲೆ ನಾನು ಶ್ರುತಿ ಮೇಡಮ್ ಬಗ್ಗೆ ಹೇಳಬೇಕು ಶಿವನು ಮನೆ ಆಲ್ ಟ್ಯಾಂಕರ್ಸ್ ಮೊದಲನೇದಾಗಿ ಕಲ್ಯಾಣೋತ್ಸವ ಚಿತ್ರಕ್ಕೆ ನಮ್ಮ ತಂದೆಯವರ ನಿರ್ದೇಶನದಲ್ಲಿ ಅವರು ಬಂದರು ಈಗಲೂ ನಾಡ್ತಾ ಇದೆ ಅಂಬರೀಷ್ ಅವರನ್ನ ಪಟ್ಟ ಅಭಿಮಾನಿ ನಾನು ಸೊ ಅಲ್ಲಿ ಅವ್ರನ್ನ ನೋಡಕ್ಕೆ ಹೋಗಿದ್ದೆ ಮೊದಲೇ ಸರಿ ಅವ್ರನ್ನ ನೋಡಿದಾಗ ಬ್ಲೂ ಸ್ಯಾರಿ ಉಟ್ಕೊಂಡಿದ್ದು ಆ್ಯಂಡ್ ಶಿವರು ಈ ಸೋ ಬ್ಯೂಟಿಫುಲ್ ಇವತ್ತಿಗೂ ಅಷ್ಟೇ ಮುದ್ದಾಗಿ ಬ್ಯೂಟಿಫುಲ್ ಆಗಿದ್ದಾರೆ ಥ್ಯಾಂಕ್ ಯು ಮ್ಯಾಮ್ ಅಫ್ಕೋರ್ಸ್ ನಮ್ಮ ಒಂದು ಈ ಸಿನಿಮಾದಲ್ಲಿ ನನಗೆ ನನಗೆ ಕಾಂಬಿನೇಷನ್ ಇರಲಿಲ್ಲ ಬಟ್ ಸ್ಟಿಲ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಪ್ರತಿಯೊಬ್ಬರಿಗೂ ಆಸ್ತಿ ಹೋಗಿ ಥ್ಯಾಂಕ್ ಯು ಸೋ ಮಚ್ ನನ್ನ ಈ ಚಿತ್ರದಲ್ಲಿ ನನಗೆ ಪಾತ್ರವನ್ನು ನನಗೆ ಕೆ ಆರ್ ಜಿ సిగ్గే విచారణ నన్ను ధన్యవాదాలు లాస్ట్ సూపర్ మ్యాన్ అధిన జి అతి థ్యాంక్ యూ